Hi friends, welcome to my YouTube channel. ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಹಿಂದಿನ ದಿನ ಎಷ್ಟೆಲ್ಲ ಕೆಲಸ ಇರುತ್ತೆ, ಜೊತೆಗೆ ನಾನು ಹೇಗೆ ಹಬ್ಬಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಹಬ್ಬದ ಕೆಲಸನ ಮಾಡ್ಕೋತಿರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಬೆಳಗ್ಗೆ ಎದ್ದಾಗ ಮಳೆ ಕೂಡ ಬರ್ತಾಯಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ. ಫಸ್ಟು ನಾನು ಅಡುಗೆ ಮನೆನ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ರಾತ್ರಿಯೇ ಪಾತ್ರೆಗಳೆಲ್ಲ ತೊಳೆದು ಮಲಗಿದ್ದೆ. ಇವಾಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ನೆಕ್ಸ್ಟು ನಾನು ದೇವ್ರ ಮನೆಯೆಲ್ಲನೂ ನೀಟಾಗಿ ಒಂದು ಕಡೆಯಿಂದ ಒರೆಸಿ ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೇಲಿ ಇಟ್ಟಿರೋ ಹಿತ್ತಾಳೆ ಪಾತ್ರೆಗಳೆಲ್ಲನೂ ತೆಗೆದು ಅವನು ಕೂಡ ಚೆನ್ನಾಗಿ ತೊಳೆದು ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ದೇವ್ರ ಮನೆಗೆ ಬೆಳ್ಳಿ ಸಾಮಾನ ಜೋಡಿಸ್ತಾ ಇದ್ದೀನಿ. ಪೂಜೆಗೆ ಬೇಕಾಗಿರೋ ಎಲ್ಲ ಬೆಳ್ಳಿ ಸಾಮಾನು ತೆಗೆದು ಒಂದು ಕಡೆ ಎತ್ತಿಡ್ತಾ ಇದ್ದೀನಿ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿ ಸಾಮಾನು ಇಡಬೇಕು ಅಂತ ಹೇಳಿ ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿದೆ. ಅವನ್ನು ಕೂಡ ತೆಗೆದು ಎಲ್ಲನೂ ಒಟ್ಟಿಗೆ ತೊಳೆದು ಇಡ್ತಾ ಇದ್ದೀನಿ. ನಾಳೆ ಹಬ್ಬ ಇರೋದ್ರಿಂದ ಬೆಳಿಗ್ಗೆ ತೊಳೆದು ಜೋಡಿಸ್ತೀನಿ ಅಂದರೆ ಆಗೋದಿಲ್ಲ. ಹಾಗಾಗಿ ಇವತ್ತೇ ಎಲ್ಲ ಬೆಳ್ಳಿ ಸಾಮಾನು ಕೂಡ ತೊಳೆದು ಒಂದು ಕಡೆ ಜೋಡಿಸ್ಕೊತಾ ಇದ್ದೀನಿ. ಬೆಳ್ಳಿ ಸಾಮಾನ ತೊಳೆಯೋದಕ್ಕೆ ನಾನು ಕೋಲ್ಗೇಟ್ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಕೈಗೆ ಸ್ವಲ್ಪ ಪೇಸ್ಟ್ನ ಹಾಕ್ಕೊಂಡು ಒದ್ದೆ ಕೈಯಲ್ಲಿ ನೀಟಾಗಿ ಹಚ್ಕೊಂಡು ಬೆಳ್ಳಿ ಸಾಮಾನ ಈ ರೀತಿ ನಿಧಾನವಾಗಿ ಉಜ್ಜಿ ತೊಳೆಯೋದ್ರಿಂದ ಶೈನಿಂಗು ಕೂಡ ಕಡಿಮೆ ಆಗೋದಿಲ್ಲ, ಜೊತೆಗೆ ಬೆಳ್ಳಿ ಸಾಮಾನು ಸ್ವಲ್ಪನೂ ಸ್ಕ್ರ್ಯಾಚಸ್ ಆಗೋದಿಲ್ಲ. ತುಂಬಾ ನೀಟಾಗಿ ಇರುತ್ತೆ, ಕೊಳೆ ಕೂಡ ಬೇಗನೆ ಹೋಗುತ್ತೆ. ಕೆಲವರು ಜುಂಗಲ್ಲೆಲ್ಲ ಉಜ್ಜುತ್ತಾರೆ, ಆ ರೀತಿ ಮಾಡೋದ್ರಿಂದ ಬೆಳ್ಳಿ ಸಾಮಾನು ಸ್ಕ್ರ್ಯಾಚಸ್ ಆಗುತ್ತೆ, ಜೊತೆಗೆ ಶೈನಿಂಗ್ ಕೂಡ ಬೇಗನೆ ಕಡಿಮೆ ಆಗೋಗುತ್ತೆ. ಬೆಳ್ಳಿ ಸಾಮಾನ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲ ಬೆಳ್ಳಿ ಸಾಮಾನ ನೀಟಾಗಿ ಕೈಯಲ್ಲೇ ಉಜ್ಜಿ ನಿಧಾನವಾಗಿ ತೊಳೆದು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ದೇವ್ರ ಮನೆಗೆ ಯಾವ್ಯಾವ್ದು ಬೇಕು ಅಂತ ಹೇಳಿ ನೋಡಿಕೊಂಡು ತೊಳೆದು ಒಂದು ಕಡೆ ಇಟ್ಟಿದ್ದೀನಿ. ಬೆಳಗ್ಗೆ ಲಕ್ಷ್ಮಿ ಕೂರಿಸುವಾಗ ಯಾವ್ಯಾವ್ದು ಬೇಕು ಅಂತ ಹೇಳಿ ಅದನ್ನು ಕೂಡ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಬೆಳ್ಳಿ ಸಾಮಾನೆಲ್ಲನೂ ತೊಳೆದು ಇಟ್ಟಾದಮೇಲೆ ಬೆಳಗ್ಗೆಗೆ ಲಕ್ಷ್ಮಿ ಕೂರ್ಸೋಕ್ಕೆ ಬೇಕಾಗಿರೋ ಹಿತ್ತಾಳೆ ಚೋರ್ಗೆ, ದೀಪ, ತಟ್ಟೆಗಳು ಅವನ್ನು ಕೂಡ ಇವಾಗಲೇ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ಪೂಜೆಗೆ ಬೇಕಾಗಿರೋ ಹಿತ್ತಾಳೆ ಸಾಮಾನು, ಬೆಳ್ಳಿ ಸಾಮಾನು ಎಲ್ಲನೂ ಒಂದು ಕಡೆ ತೊಳೆದು ಇಟ್ಟಾಯಿತು. ಇವಾಗ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ತಾ ಇದ್ದೀನಿ. ಒದ್ದೆಯಲ್ಲಿ ಹಾಗೇ ಇಟ್ಟರೆ ನೀರಿನ ಕರೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ಒರೆಸಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಒರೆಸಿ ನೀಟಾಗಿ ದೇವ್ರ ಮನೇಲಿ ಇಡ್ತೀನಿ. ಬೆಳಗ್ಗೆಗೆ ಯಾವ್ಯಾವ್ದು ಪೂಜೆಗೆ ಬೇಕು ಅಂತ ಹೇಳಿ ನೋಡಿ ಪೂಜೆಗೆ ರೆಡಿ ಮಾಡ್ಕೋತೀನಿ.
ದೇವ್ರ ಮನೆ ಕೆಲಸ ಎಲ್ಲ ಪೂರ್ತಿಯಾಗಿ ಮುಗಿಸ್ಕೊಂಡಾಯಿತು. ಇವತ್ತು ಬೆಳಗ್ಗೆ ತಿಂಡಿಗೆ ಏನೂ ಮಾಡೋದಕ್ಕೆ ಹೋಗಲಿಲ್ಲ ನಾನು. ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಮಕ್ಕಳು ಕೂಡ ಸ್ಕೂಲ್ ಫಂಕ್ಷನ್ಗೆ ಹೋದರು. ಮಹೇಶ್ ಅವರು ಕೂಡ ಫ್ಲ್ಯಾಟಲ್ಲಿ ಫ್ಲ್ಯಾಗ್ನ ಹಾರಿಸ್ತಾರೆ ಅಂತ ಹೇಳಿ ಅವರು ಕೂಡ ಕೆಲಸಕ್ಕೆ ಹೋಗಿದ್ದಾರೆ. ಮನೇಲಿರೋದು ನಾನೊಬ್ಬಳೇ, ನನಗೆ ಅಂತ ಹೇಳಿ ಏನು ಸಪ್ರೇಟಾಗಿ ತಿಂಡಿನ ಮಾಡೋದಕ್ಕೆ ಹೋಗಲಿಲ್ಲ. ಅವರೆಲ್ಲ ಬರೋಷ್ಟರಲ್ಲಿ ಒಟ್ಟಿಗೆ ಅಡುಗೆ ಮಾಡಿ ಮುಗಿಸೋಣ ಅಂತ ಹೇಳಿ ಸೊಪ್ಪಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ಮಾಡೋದಕ್ಕೆ ಒಂದು ಕಡೆ ಬೇಳೆನ ಕೂಗಿಸ್ಕೊಂಡೆ, ಜೊತೆಗೆ ಸೊಪ್ಪನ್ನೆಲ್ಲ ಸಣ್ಣದಾಗಿ ಹೆಚ್ಕೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡೆ. ಮಾಮೂಲಿಯಾಗಿ ಒಗ್ಗರಣೆನ ಹಾಕಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಗ್ಗರಣೆನ ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಸೊಪ್ಪನ್ನ ಹಾಕಿ ಅದನ್ನು ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಸಾಂಬಾರನ್ನ ಮಾಡ್ಕೊಳ್ಳೋದ್ರಿಂದ ಊಟ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಆವಾಗವಾಗ ಈ ರೀತಿ ಮಾಡ್ಕೋತಿರ್ತೀನಿ. ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಬೇಯಿಸಿಟ್ಕೊಂಡಿರೋ ಬೇಳೆನ ಹಾಕ್ತಾಯಿದ್ದೀನಿ. ಜೊತೆಗೆ 1 ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಪುಡಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗಿ ಹೋಗುತ್ತೆ. ಮನೇಲಿ ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಮಹೇಶ್ ಅವರು ಕೂಡ ಆಫೀಸಿಂದ ಬಂದರು, ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ನಾವು ಕೂಡ ರೆಡಿಯಾಗಿ ಮಾರ್ಕೆಟ್ಗೆ ಹೊರಟ್ವಿ. ಮಾರ್ಕೆಟ್ ಹತ್ರ ಬಂದ್ವಿ. ಎಲ್ಲ ಹೊರ್ಗಡೆನೆ ವ್ಯಾಪಾರ ಮಾಡೋದಕ್ಕೆ ಇಟ್ಕೊಂಡಿದ್ರು. ಬೆಳಗ್ಗೆ ಬೆಳಗ್ಗೆನೆ ಬಿಸಿಲು, ಎಲ್ಲ ಛತ್ರಿಗಳು ಇಟ್ಕೊಂಡು ಕೂತಿದ್ರು. ಪ್ರತಿಯೊಬ್ಬರ ಹತ್ರನೂ ಹಣ್ಣುಗಳು, ತರಕಾರಿ, ಹೂವು, ಬಳೆ, ಬಾಗಿಲಿಗೆ ಹಾಕೋಂಥ ಡೆಕೋರೇಟಿವ್ ಐಟಮ್ಸು ಇಂಥದನ್ನೇ ಜಾಸ್ತಿ ಇಟ್ಟಿದ್ರು. ಎಷ್ಟು ನೋಡ್ತಿದ್ರು ನೋಡ್ತಾನೆ ಇರಬೇಕು ಅನ್ನಿಸ್ತಿತ್ತು. ತುಂಬಾ ಚೆನ್ನಾಗಿತ್ತು. ಎಲ್ಲನೂ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಈ ರೀತಿ ನಮಗೆ ನೋಡೋದಕ್ಕೆ ಸಿಗೋದು ಹಬ್ಬಗಳ ಸೀಸನ್ನಲ್ಲಿ ಮಾತ್ರ, ಎಲ್ಲ ಟೈಮಲ್ಲೂ ಈ ರೀತಿ ಇರೋದಿಲ್ಲ. ಮಾರ್ಕೆಟಲ್ಲಿ ಎಲ್ಲನೂ ನೋಡಿಕೊಂಡು ನಮಗೆ ಪೂಜೆಗೆ ಬೇಕಾಗಿರೋ 5 ಥರ ಹಣ್ಣನ್ನ ತಗೊಂಡು ಜೊತೆಗೆ ಹೂಗಳನ್ನ ತಗೊಂಡು ಅಲ್ಲಿಂದ ಹೊರಟ್ವಿ. ಬರ್ತಾ ಹಾಗೇ ತಾವರೆ ಹೂವನ್ನ ಇಟ್ಟಿದ್ರು. ಲಕ್ಷ್ಮಿಗೆ ಇಷ್ಟ ಅಂತ ಹೇಳಿ ತಾವರೆ ಹೂವನ್ನು ಕೂಡ ತಗೊಂಡೆ. ಹೂವನ್ನೆಲ್ಲ ತಗೊಂಡು ನೆಕ್ಸ್ಟು ನಾವು ಹೂ ಮಾರ್ಕೆಟ್ ಒಳಗಡೆ ಹೋದ್ವಿ. ಅಲ್ಲೋಗಿ ದೇವ್ರಿಗೆ ಬೇಕಾಗಿರೋ ಒಂದು ಹಾರನ ತಗೊಂಡು ಅಲ್ಲಿಂದ ಬಂದ್ವಿ. ಮಾರ್ಕೆಟ್ ಒಳಗಡೆನೂ ಕೂಡ ಸಿಕ್ಕಾಪಟ್ಟೆ ರಶ್ ಇದ್ದರು. ಹಾರನ ತಗೊಂಡಾದಮೇಲೆ ನೆಕ್ಸ್ಟು ನಾನು ವೀಳ್ಯದೆಲೆ ತಗೊಳ್ಳೋದಕ್ಕೆ ಹೋದೆ. ಎಲೆಗಳಂತೂ ತುಂಬಾ ಚೆನ್ನಾಗಿತ್ತು. ಕಳಶಕ್ಕೆ ಮತ್ತು ಸಂಜೆ ಕುಂಕುಮ ಕೊಡೋದಕ್ಕೆ ಬೇಕು ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ತಗೊಂಡೆ. ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ಗಳನ್ನ ತಗೊಂಡು ಅಲ್ಲಿಂದ ಹೊರಟ್ವಿ. ಮಾರ್ಕೆಟಲ್ಲಂತೂ ಸಿಕ್ಕಾಪಟ್ಟೆ ಜನ. ಅಲ್ಲಿಂದ ಬರೋಷ್ಟರಲ್ಲಿ ನಮಗಂತೂ ಸಾಕಾಯಿತು. ಮನೆಗೆ ಬಂದಮೇಲೆ ಎಲ್ಲ ಕವರ್ಗಳನ್ನ ತೆಗ್ದು ಹೂಗಳನ್ನ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಪೂಜೆಗೆ ತಂದಿರೋ ಹಣ್ಣುಗಳನ್ನು ಕೂಡ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಹಬ್ಬ ಅಂತ ಮಾರ್ಕೆಟಲ್ಲಿ ಹೂವು ಹಣ್ಣು ರೇಟೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದಾರೆ. ಪೂಜೆಗೆ ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ಹೂವು ಮತ್ತು 5 ಥರ ಹಣ್ಣನ್ನ ತಗೊಂಡೆ ನಾನು.
ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮಾರ್ಕೆಟಿಂದ ಸ್ವಲ್ಪ ಚೆಂಡು ಹೂನ ತಂದಿದ್ದೆ, ಅದನ್ನು ಕೂಡ ಪೋಣಿಸ್ತಾ ಇದ್ದೀನಿ ಬಾಗಿಲಿಗೆ ಹಾಕೋದಕ್ಕೆ ಅಂತ ಹೇಳಿ. ಜೊತೆಗೆ ಸಾಮಂತಿಗೆ ಹೂವಿನ ಹಾರನೂ ಕೂಡ ಪೋಣಿಸಿ ಇಟ್ಕೊಂಡಿದ್ದೀನಿ ನಾಳೆ ದೇವ್ರಿಗೆ ಹಾಕೋದಕ್ಕೆ. ಸಂಜೆ ಮನೇಲಿ ಎಲ್ಲ ಕೆಲಸ ಆದಮೇಲೆ ನಾವು ಕೂಡ ಹೊರಗಡೆ ಬಂದ್ವಿ. ಕೆಲವೊಂದು ಐಟಮ್ಗಳನ್ನ ತಗೋಬೇಕಿತ್ತು, ಅದೆಲ್ಲ ಮನೆ ಹತ್ರನೇ ಸಿಗುತ್ತೆ ಅಂತ ಹೇಳಿ ಮಾರ್ಕೆಟಲ್ಲಿ ತರಲಿಲ್ಲ. ಇವಾಗ ತಗೊಂಡು ಬರೋಣ ಅಂತ ಹೇಳಿ ಬಂದಿದ್ದೀವಿ. ದೇವ್ರ ಹತ್ರ ಇಡೋದಕ್ಕೆ ಒಂದು ಬ್ಲೌಸ್ ಪೀಸ್ ಬೇಕಿತ್ತು, ಅದನ್ನು ಕೂಡ ತಗೊಂಡೆ. ಬರ್ತಾ ಹಾಗೇ ಬಳೆ ಶಾಪ್ಗೆ ಬಂದೆ ಬಳೆ ತಗೊಳ್ಳೋದಕ್ಕೆ. ಬಳೆ ಅಂತೂ ತುಂಬಾ ಚೆನ್ನಾಗಿತ್ತು. ದೇವ್ರಿಗೆ ಅಂತ ಹೇಳಿ ಒಂದು ಡಜನ್ ಬಳೆನ ತಗೊಂಡೆ. ಜೊತೆಗೆ ಒಂದು ಲಿಪ್ಸ್ಟಿಕ್ನ ತಗೊಂಡೆ. ದೇವ್ರಿಗೆ ಅಲಂಕಾರ ಮಾಡುವಾಗ ನಾನು ಹಚ್ಚಿರೋ ಲಿಪ್ಸ್ಟಿಕ್ನ ಹಾಕೋದಿಲ್ಲ, ಪ್ರತಿ ವರ್ಷವೂ ಕೂಡ ಹೊಸ್ದಾಗೆ ತಗೊಂಡು ದೇವ್ರಿಗೆ ಅಲಂಕಾರನ ಮಾಡ್ತೀನಿ. ಸ್ನ್ಯಾಕ್ಸ್ ಅಂಗಡಿಗೆ ಬಂದ್ವಿ, ಅಲ್ಲೂ ಕೂಡ ಈ ಥರ ತಿಂಡಿನ ತಗೊಂಡು ಹೋಗ್ತಾ ಇದ್ದೀನಿ ದೇವ್ರ ಪೂಜೆಗೆ ಇಡೋದಕ್ಕೆ ಅಂತೇಳಿ. ಮನೇಲಿ ನಾನು ಯಾವುದೇ ರೀತಿ ತಿಂಡಿನ ಮಾಡೋದಕ್ಕೆ ಹೋಗೋದಿಲ್ಲ, ಒಬ್ಬಳೇ ಇರೋದ್ರಿಂದ ಮಾಡೋದಕ್ಕೆ ಟೈಮ್ ಕೂಡ ಆಗೋದಿಲ್ಲ ನನಗೆ. ನೆಕ್ಸ್ಟು ನಾವು ಗ್ರಾಸರೀಸ್ ಅಂಗಡಿಗೆ ಬಂದ್ವಿ. ಮನೆಗೆ ಬೇಕಾಗಿರೋ ಕೆಲವೊಂದು ಗ್ರಾಸರೀಸ್ ಐಟಮ್ನ ತಗೊಂಡು ಅಲ್ಲಿಂದ ಹೊರಟ್ವಿ. ಬರ್ತಾ ಹಾಗೇ ಬಾಳೆಕನ್ನ ತಗೊಂಡು ತೋರಣ ಕಟ್ಟೋದಕ್ಕೆ ಅಂತೇಳಿ ಸ್ವಲ್ಪ ಮಾವಿನ ಸೊಪ್ಪನ್ನ ತಗೊಂಡು ಅಲ್ಲಿಂದ ಹೊರಟ್ವಿ. ನಾಳೆ ಪೂಜೆಗೆ ಬೇಕಾಗಿರೋ ಎಲ್ಲ ಐಟಮ್ನು ಕೂಡ ತಗೊಂಡಾಯಿತು. ಕೆಲವನ್ನ ಮಾರ್ಕೆಟಲ್ಲಿ ತಗೊಂಡಿದ್ದೀವಿ, ಇನ್ನು ಕೆಲವನ್ನ ಮನೆ ಹತ್ರನೇ ತಗೊಂಡ್ವಿ. ಸಂಜೆ ಮನೆಗೆ ಬಂದಮೇಲೆ ಮಹೇಶ್ ಅವರು ಕೂಡ ತೋರಣನ ಕಟ್ಟಿ ರೆಡಿ ಮಾಡ್ತಾಯಿದ್ದಾರೆ. ನಾನು ಕೂಡ ಹೂವೆಲ್ಲ ಪೋಣಿಸಿ ಇಟ್ಟಿದ್ದೆ, ಎಲ್ಲನೂ ಬಾಗಿಲಿಗೆ ಹಾಕಿ ರೆಡಿ ಮಾಡ್ತಾಯಿದ್ದಾರೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.